ಚಿಕ್ಕಮಗಳೂರು ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ವಿಶಿಷ್ಟವಾಗಿ ಆಚರಿಸುತ್ತಿದ್ದು ಇಪ್ಪತ್ತೆರಡನೇ ದಿನಾಂಕವಾದ ಇಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದು ಸಂಚಾರಿ ಠಾಣೆಯ ಪಿಎಸ್ಐ ಧನಂಜಯ್ ಬಸವನಹಳ್ಳಿ ಪಿಎಸ್ಐ ಬಾಬುದ್ದೀನ್ ಸೇರಿದಂತೆ ಹಲವು ಪ್ರಮುಖರು ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು ನಂತರ ಆಟೋ ಸಂಘದ ಪ್ರಮುಖರಾದ ಜಗದೀಶ್ ಮಾತನಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಂಘದಿಂದ ರಾಜ್ಯೋತ್ಸವ ಆಚರಿಸುತ್ತಿದ್ದು ಇಂದು ಕ್ರಿಕೆಟ್ ಪಂದ್ಯಾವಳಿ ಸೇರಿದಂತೆ ಎರಡು ದಿನಗಳ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಅಂತ ಮಾಹಿತಿ ನೀಡಿದರು ಚಿಕ್ಕಮಗಳೂರು ನಗರ ಆಟೋ ಚಾಲಕರ ಮಾಲೀಕರ ಸಂಘದ ವತಿಯಿಂದ ನಾವು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೇವೆ ಇವತ್ತು ಆಟೋ ಚಾಲಕರು ಬರೀ ಆಟೋ ಚಾಲಕರು ದುಡಿಮೆ ಒಂದು ಜೀವನ ಜೀವನ ಸಾಗಿಸೋದು ದುಡಿಮೇಲೆ ಅವ್ರ ಜೀವನ ಆಗುತ್ತೆ ಅವರ ಜೀವನಕ್ಕೆ ಒಂದು ಉಲ್ಲಾಸವನ್ನು ರೂಪಿಸೋಕೋಸ್ಕರ ಒಂದು ಕ್ರೀಡಾಭಿಮಾನಕ್ಕೊಂದು ಕ್ರಿಕೆಟ್ ಟೂರ್ನಮೆಂಟ್ ಏರ್ಪಡಿಸಿದ್ದು ಅದೇ ರೀತಿ ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇದೆ ಮತ್ತು ನಾಳೆ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಅಂದಮಕ್ಕಳ ಪಾಠಶಾಲೆ ಜೀವನ ಸಂಧಿ ಅನ್ನಪೂರ್ಣ ವೃದ್ಧಾಶ್ರಮಕ್ಕೆ ಭೋಜನ ವ್ಯವಸ್ಥೆ ಇರುತ್ತೆ ಇಪ್ಪತ್ನಾಲ್ಕನೇ ತಾರೀಕು ವೇದಿಕೆ ಕಾರ್ಯಕ್ರಮ ಮತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತೆ ಎಲ್ಲ ಕಾರ್ಯಕ್ರಮಗಳು ಒಂದು ಆಟೋ ಚಾಲಕರು ಸಾಮಾಜಿಕ ಕಳಕಳಿಯಿಂದ ಸಾಮಾಜಿಕ ಒಂದು ಜವಾಬ್ದಾರಿ ಮತ್ತೆ ನಮ್ಮಲ್ಲೂ ಒಂದು ಕನ್ನಡ ಅಭಿಮಾನ ಇದೆ ನಾವು ಕನ್ನಡದ ಕಟ್ಟಾಭಿಮಾನಿಗಳು ಕನ್ನಡನ ಉಳಿಸೋದ್ರಲ್ಲಿ ನಮ್ಮ ಆಟೋ ಚಾಲಕರು ಪ್ರಮುಖ ಪಾತ್ರ ವಹಿಸ್ತಾರೆ ಅಂತೇಳಿ ಎಲ್ಲ ಜನಪರ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನೆರವೇರಿಸ್ತಾ ಇದೀವಿ ಈ ಎಲ್ಲ ಕಾರ್ಯಕ್ರಮಕ್ಕೆ ಸಮಾನ ಮನಸ್ಕರರು ಚಿಕ್ಕಮಗಳೂರು ನಾಗರಿಕರು ಮತ್ತು ಪ್ರಯಾಣಿಕರು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ ಒಂದು ಶುಭ ಕೋರ್ತೀವಿ ಎಲ್ಲ ಮಾಧ್ಯಮ ಮಿತ್ರವರು ಪೊಲೀಸ್ ಇಲಾಖೆಯವರು ಮತ್ತೆ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಈ ಇಲಾಖೆ ವತಿಯಿಂದ ನಾವು ಇಲಾಖೆಯವರ ಸಹಕಾರದಿಂದ ಮಾಧ್ಯಮ ಮಿತ್ರ ಸಹಕಾರದಿಂದ ಸಾರ್ವಜನಿಕರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀವಿ ಅಂತ ಕೇಳ್ಕೊತೀವಿ ಆಟೋ ಸ್ಟ್ಯಾಂಡ್ ಒಂದೇ ಮಾತ್ರ ಆಟೋ ನಿಲ್ದಾಣದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ ಇದು ಚಿಕ್ಕಮಗಳೂರು ನಗರ ಆಟೋ ಚಾಲಕರ ಮಾಲೀಕರ ಸಂಘದ ವತಿಯಿಂದ ನಡೆಯುವಂತಹ ಕಾರ್ಯಕ್ರಮ ಜಗದೀಶ್ ಕೋಟೆ ಆಟೋ ಸಂಘದ ಕಾರ್ಯದರ್ಶಿ ಚಿಕ್ಕಮಗಳೂರು ನಗರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಇಪ್ಪತ್ತ್ ಮೂರ ಇಪ್ಪತ್ತೆರಡನೇ ತಾರೀಕು ಅರವತ್ತೊಂಬತ್ತನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು ಈ ರಾಜ್ಯೋತ್ಸವದ ಪ್ರಯುಕ್ತ ಆಟೋ ಚಾಲಕರಿಗೆ ಹಾಗೂ ಮಾಲೀಕರಿಗೆ ಒಂದು ಮನೋರಂಜನಾ ಕ್ರೀಡಾಕೂಟ ಅಂತ ಆಟ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ವಿ ಈ ಮನೋರಂಜನಾ ಕ್ರೀಡಾಕೂಟಕ್ಕೆ ನಮ್ಮ ಚಿಕ್ಕಮಗಳೂರು ನಗರದ ವತಿಯಿಂದ ಎಲ್ಲ ಆಟ ನಿಲ್ದಾಣಗಳಲ್ಲಿ ಒಟ್ಟು ಎಂಟು ಟೀಮ್ಗಳು ಬಂದಿತ್ತು ಬಂದಿದ್ವು ಈ ಎಂಟು ಟೀಮ್ಗಳಲ್ಲಿ ಎರಡು ಟೀಮು ಪಾರ್ಕಿಂಗ್ ಬಾಯ್ಸ್ ಅಂತ ಒಂದು ರಾಕ್ ರಾಯ್ಸ್ ಅಂತ ಒಂದು ಎರಡು ಟೀಮು ಫೈನಲ್ಲು ರನ್ನರು ವಿನ್ನರು ಆಗಿದೆ ಈಗ ಮ್ಯಾಚ ನಡೀತಾ ಇದೆ ಆ್ಯಕ್ಚುಲಿ ಮತ್ತು ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಒಂದೇ ಮಾತ್ರ ಆಟ ನಿಲ್ದಾಣದಲ್ಲಿ ಫ್ಲಾಗ್ ಬ ವಿತರಣೆ ಫ್ಲಾಗ್ ಅರೆಸ್ಟನ್ನು ಮಾಡಿ ಹಮ್ಮಿಕೊಂಡಿದ್ದೇವೆ ಈ ಫ್ಲಾಗ್ ಅರೆಸ್ಟಿಗೆ ನಮ್ಮ ಇವರು ಎಸ್ ಪಿ ಆಗಿರ್ತಕ್ಕಂಥ ಡಾಕ್ಟರ್ ವಿಕ್ರಮ್ ಅಮಾಟೆ ಅವರು ಹಾಗೂ ನಗರಸಭೆ ಆಯುಕ್ತರಾದಂಥ ಸಿ ಬಸವರಾಜ್ ಅವರು ಈ ಕಾರ್ಯಕ್ರಮಕ್ಕೆ ಆಗ ಆಗಮಿಸಲಿದ್ದಾರೆ ಮುಗಿಸ್ತೀನಿ ಧನ್ಯವಾದಗಳು ರಾಘವೇಂದ್ರ ಎಸ್ ಕೋಟೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ